ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿವಿಧ ರೈತರ ಕ್ಷೇತ್ರಗಳಿಗೆ ಭೇಟಿ ನೀಡಿದ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕಲ್ಲೂರು ಮತ್ತು ಮರಡಿ ನಾಗಲಾಪುರ ಗ್ರಾಮಗಳಿಗೆ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಭೇಟಿ ನೀಡಿ ವಿವಿಧ ರೈತರ ಕ್ಷೇತ್ರಗಳಿಗೆ ರೈತರು ಬೆಳೆದಿರುವ ಬೆಳೆ ಪ್ರಾತ್ಯಕ್ಷಿಕೆಗಳ ಪರಿಶೀಲನೆ, ಸಾಮೂಹಿಕ ತೊಗರಿ ಬಿತ್ತನೆಗೆ ಚಾಲನೆ, ಯಾಂತ್ರೀಕೃತ ಕೀಟನಾಶಕ ಸಿಂಪರಣೆ, ಪ್ರಾತ್ಯಕ್ಷಿಕ ಹಾಗೂ ಬೆಳೆ ಸಮೀಕ್ಷೆ ಹಾಗೂ ಬೆಳೆ ವಿಮೆ ಪ್ರಚಾರ ವಾಹನಗಳಿಗೆ ಚಾಲನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕೃಷಿ ಸಚಿವರಿಗೆ ತಾಲೂಕಿನ ರೈತ ಮುಖಂಡರಿಂದ ಸನ್ಮಾನ ಕಾರ್ಯಕ್ರಮ ಕೂಡ ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷಿ ಸಚಿವರು, ರೈತರಿಗೆ ಬೇಕಾಗುವಂತಹ ಎಲ್ಲ ಕೃಷಿ ಸಲಕರಣೆಗಳನ್ನ ನಮ್ಮ ಸರ್ಕಾರ ನೀಡುತ್ತಿದೆ. ಮೊದಲ ಹಂತದ ಬೆಳೆ ಪರಿಹಾರ ಕೂಡ ನೀಡಿದ್ದೇವೆ. ಕಿತ್ತೂರು ಮತ್ತು ಬೈಲಹೊಂಗಲ ಕ್ಷೇತ್ರಕ್ಕೆ ರೈತರಿಗೆ ಬೇಕಾಗುವ ಎಲ್ಲ ಸೌಲಭ್ಯವನ್ನ ಒದಗಿಸಿಕೊಡುತ್ತೇವೆ ಎಂದು ರೈತರಿಗೆ ಭರವಸೆಯನ್ನ ನೀಡಿದರು. ರೈತರು ಕೃಷಿ ಸಚಿವರಿಗೆ ತಮ್ಮ ತಾಲೂಕಿನಲ್ಲಿ ಹಾಗೂ ಜಿಲ್ಲೆಯಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಅಹವಾಲುಗಳನ್ನ ಮತ್ತು ಮನವಿಗಳನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕಿತ್ತೂರು ಕ್ಷೇತ್ರದ ಶಾಸಕರ ಪತ್ನಿಯಾದಂತಹ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಬೈಲಹೊಂಗಲ ತಾಲೂಕಿನ ಎಸಿ ಪ್ರಭಾವತಿ ಫಕೀರ್ಪುರ್ ಕೂಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದರು. ವರದಿ ಶಾನುಲ್ ಮತ್ತೇಖಾನ್, N K news, Kallur.
ತರ ಒಂದೇ ತರ ಬೀಜ ಇಲ್ರಿ. ಬೀಜ ನಮ್ಮ ಲುಕ್ಸಾನ್ ಆಗಿತ್ತು, ಭೂಮಿ ಲುಕ್ಸಾನ್ ಆತಿ, ನಮ್ಮ ಬೀಜ ಸುಮಾರು ಬಂದಾವ ಅಂತ ಕೇಳಿದ್ರ ಅವ್ನು ಬ ಬೇಕಾಬಿಟ್ಟಿ ಮಾತಾಡ್ಬಿಟ್ಟಾನ ಸರ್.
ನೋಡೋಣ, ಅವ್ರನ್ನ
ಆ ರೈತಗ್ರಿ ನಾವು ಕಿತ್ತೂರು ತಾಲೂಕು ರೈತ ಸಂಘದ ಅಧ್ಯಕ್ಷರಿದ್ರ ನಮ್ಗೆ ಅವ್ರು ಮಾಹಿತಿ ಕೊಟ್ರೆ ಕೇಳಿದ್ರೆ ನಮ್ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್.
ಕೇಳೋದು ತಪ್ಪೇನಿಲ್ಲ ಬಿಡು, ಕ್ರಮ ತಗೋತೀವಿ ಬಿಡು, ಖಂಡಿತ ಬಿಡು, ಕ್ರಮ ತಗೋ ಆಯ್ತು, ಖಂಡಿತ.
ಸರ್ ಆದ್ರೆ ಈ ತರ ಆಗಬಾರ್ದು. ಎಲ್ಲಾರು ರೈತರ ನಮ್ಮವ್ರು ಅಂತಾರ, ರೈತರನ್ನ ತುಳಿಯವ್ರ ಅದ್ ಬೇಡ, ಅದಾಗಬಾರ್ದು.
ಹಾಂ ಹೇಳಿ ನೋಡಿ, ಯಾವುದು ಸೋಯಿಂಗ್ ಮಾಡಿದ ತಕ್ಷಣ, ಬಿತ್ತನೆ ಬಿತ್ತಿದ ತಕ್ಷಣ ಅದು ಮೊಳಕೆ ಹೊಡೆದು ಬೆಳೆ ಬಂದಾಗ ಮಾತ್ರ ಪರಿಹಾರ ಸಿಗುತ್ತೆ. ಕೆಲವರು ತಪ್ಪಾಗಿ ನಾವು ಬಿತ್ತನೆ ಹಾಕಿದ್ದು, ಆ ಬಿತ್ತನೆ ಗ್ರೋತೆ ಆಗಿಲ್ಲ, ಹೋಗ್ಬಿಟ್ಟಿದೆ ಅಂತ ಅಂದರೆ ಅದಕ್ಕೆ ಪರಿಹಾರ ಸಿಗಲ್ಲ. ಕೇಂದ್ರ ಸರ್ಕಾರದಲ್ಲಿ ಒಂದು ನಿಮಿಷ ಒಂದು ನಿಮಿಷ ಕೇಳಿ, ವಿಸಿಟ್ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ.
ಸ್ಪಾಟ್ ವಿಸಿಟ್ ಹೋಗಿ ವಿಸಿಟ್ ಬರ್ಬೇಕ್ರಿ ಸರ್ ಅವ್ರು ರೈತರ ಹೊಲಕ್ಕೆ.
ಇದು ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್. ಸೊ ಡೆಲ್ಲಿ ಸರ್ಕಾರದನ್ನು ನಾವು ಅದಕ್ಕೂ ಕೊಡಬೇಕು ಅಂತ ಬರೆದಿದ್ದೀವಿ. ಅದನ್ನು ಇಡೀ ರಾಷ್ಟ್ರಕ್ಕೆ ಬದಲಾವಣೆ ಮಾಡಬೇಕು, ನಿಮ್ಮ ಕರ್ನಾಟಕಕ್ಕೋಸ್ಕರ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತಾರೆ. ನಾವು ಆ ಪ್ರಯತ್ನದಲ್ಲಿದ್ದೀವಿ. ಮುಖ್ಯಮಂತ್ರಿಯವರು, ನಾವು ಕೃಷ್ಣ ಬೈರೇಗೌಡರು ನಾಲ್ಕು ಸಲ ಹೋಗಿ ಬಂದಿದ್ದೀವಿ. ಸೊ ಆ ಪ್ರಯತ್ನ ಇನ್ನೂ ನಡೀತದೆ. ಬಟ್ ಈಗ ಸದ್ಯಕ್ಕೆ ಆ ಥರದ ಪರಿಹಾರ ಬಿಟ್ಟು ಉಳಿದಿರ್ತಕ್ಕಂಥ ಬೆಳೆ ಬೆಳೆದು ನಷ್ಟ ಆದಾಗಿದೆ, ಅದಕ್ಕೆ ಪರಿಹಾರ ನೂರಕ್ಕೆ ನೂರು ಕೊಟ್ಟಿದ್ದೀವಿ. ಆ ಥರದ್ದು ಯಾವ್ದಾದ್ರು ಒಂದೆರಡು ಬಿಟ್ಟಿದ್ರೆ ಹೇಳಿ ಪರೀಕ್ಷೆ ಮಾಡ್ತೀವಿ, ಆಮೇಲೆ ಈ ಸಲ ಸರ್ವೆ ಮಾಡಿರೋದೆಲ್ಲ ನಿಮ್ಮ ಏರಿಯಾದ ಹುಡುಗರೆ ನಿಮ್ಮ ಸ್ಪಾಟ್ಗೆ ಬಂದು ನಿಮ್ಮ ಫೋಟೋನು ತೆಗೆದು, ಹಾಂ, ಸೊ ಸರ್ವೆ, ಬೆಳೆ ಸರ್ವೆ ಮಾಡೋದು.
ಸರ್ವೆ ಆಗ್ಬೇಕು ಸರ್ವೆ ಆಗ್ಬೇಕು.
ಬೆಳೆ ಸರ್ವೇನ ಅಲ್ಲೆಲ್ಲೋ ಕೂತ್ಕೊಂಡು ಬೆಂಗಳೂರಲ್ಲಿ ಮಾಡಲ್ಲ.
ಸಹೋದರಿಗೂ, ವಿಶೇಷವಾಗಿ ಎಲ್ಲ ಒಂದು ರೈತ ಬಾಂಧವರಿಗೆ ನಿಮ್ಮೆಲ್ಲರ ಆತ್ಮೀಯ ನಿಮ್ಮ ಮನೆ ಮಗಳು ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಮಾಡುವಂತ ಕೂಡ ನಮಸ್ಕಾರಗಳು ಸರ್. ಇವತ್ತು ನಾನು ಮಾತಾಡಲಿಕ್ಕೆ ಕಾರಣ ಏನಂತಂದ್ರೆ, ನಮ್ದು ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಏಯ್ಟಿ ಪರ್ಸೆಂಟ್ ನಾವೆಲ್ಲ ಅಂದ್ರೆ ಕೃಷಿಯನ್ನು ಅವಲಂಬಿತರು ನಾವು. ಅದಕ್ಕಾಗಿ ಈಗ ನಾನು ಸಾಕಷ್ಟು ಈಗ ಐದು ವರ್ಷ ಬಾಬಾ ಸಾಹೇಬ್ ದನಾರು ಜಡ್ ಪಿ ಮೆಂಬರ್ ಆಗಿ ಕೆಲಸ ಮಾಡಿದ್ರು. ಆಮೇಲೆ ಈಗಾಗಲೇ ನಾನು ಅಂದ್ರೆ ಕಂಟಿನ್ಯೂಸ್ ಹತ್ತು ವರ್ಷ ನಾವೇ ಅಧಿಕಾರವನ್ನು ಮಾಡಿದ್ದೀವಿ. ಅಂದ್ರೆ ಕ್ಷೇತ್ರ ಪ್ರತಿ ಸಮಸ್ಯೆನೂ ನಮಗೆ ಗೊತ್ತು ಸರ್. ಈಗಾಗಲೇ ಇವರೆಲ್ಲ ಆಶೀರ್ವಾದದಿಂದ ಬಾಬಾ ಸಾಹೇಬ್ ದನಾರ ಅಂದ್ರೆ ಅವರ ಈ ಒಂದು ಕ್ಷೇತ್ರದ ಒಂದು ನಾಯಕರಾಗಿ ಇವತ್ತು ಸೇವಕರಾಗಿ ನಾ ಇವತ್ತು ಅಧಿಕಾರವನ್ನು ತಗೊಂಡಾರ. ಇವತ್ತು ನಾವು ಅಧಿಕಾರವನ್ನು ತಗೊಂಡೇವು ಅಂತಂದು ಗದ್ದುಗೆ ಮೇಲೆ ಕುಂದ್ರೋಕ್ಕಿಂತ ನಾವು ಜನರ ಸಮಸ್ಯೆ ಸ್ಪಂದಿಸೋದು ನಮ್ಮ ಕರ್ತವ್ಯ ಸರ್. ಈ ಅದಕ್ಕಾಗಿ ನಾವು ಒಂದು ತಮಗೆ ಕ್ಷೇತ್ರ ಶಾಸಕರ ಪರವಾಗಿ ಒಂದು ಮನವಿ ಲೆಟರ್ ಮಾಡ್ಕೊಂಡ್ಬಂದಿವಿ ಸರ್. ನಾವು ಅದು ಆದಷ್ಟು ಇದನ್ನ ನಾನು ಓದ್ ತಮ್ಮ ಮುಂದೆ ಹೇಳಕ್ ಬಯಸ್ತೀನಿ. ಚೆನ್ನಮ್ಮನ ಕಿತ್ತೂರು ವಿಧಾನಸಭಾ ಮತಕ್ಷೇತ್ರವು ಕೃಷಿ ಆಶ್ರಿತ ಮತಕ್ಷೇತ್ರವಾಗಿದ್ದು ಸಾಕಷ್ಟು ಜನರು ಕೃಷಿಯನ್ನೇ ತಮ್ಮ ಮೂಲ ಉದ್ಯೋಗವನ್ನಾಗಿ ಹೊಂದಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಸಣ್ಣ ಹಾಗೂ ಅತಿ ಸಣ್ಣ ಹಿಡು ಹಿಡುವಳಿದಾರರಿದ್ದು ಕ್ಷೇತ್ರದ ರೈತರ ಹಿತದೃಷ್ಟಿಯಿಂದ ಈ ಕೆಳಕಂಡ ಕ್ರಮಗಳನ್ನು ಕೈಗೊಳ್ಳಲು ತಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸರ್. ಫಸ್ಟ್ ಅಂದ್ರೆ ಚೆನ್ನಮ್ಮನ ಕಿತ್ತೂರು ತಾಲೂಕಿಗೆ ಕೃಷಿ ಭಾಗ್ಯ ಯೋಜನೆಯನ್ನು ಅನುಷ್ಠಾನಗೊಳಿಸುವುದು. ಚೆನ್ನಮ್ಮನ ಕಿತ್ತೂರು ಹಾಗೂ bailhongal ತಾಲೂಕಿನ ಕೃಷಿ ಇಲಾಖೆಗಳಲ್ಲಿ ಖಾಲಿ ಇರುವ ವಿವಿಧ ಹಂತದ ಹುದ್ದೆಗಳನ್ನು ಭರ್ತಿ ಮಾಡಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಸರ್. ಆದಷ್ಟು ಸ್ಥಳೀಯರಿಗೆ ಅವಕಾಶ ಕೊಡ್ಬೇಕು ಸರ್. ಆಧುನಿಕ ನೀರಾವರಿ ಪದ್ಧತಿಗಳಿಗೆ ಸಂಬಂಧಿಸಿದಂತೆ ಕ್ಷೇತ್ರದ ಅನುಕೂಲಕ್ಕಾಗಿ ಹೆಚ್ಚಿನ ಅನುದಾನವನ್ನು ದಯವಿಟ್ಟು ಸರ್ ಕೈ ಮುಗಿದು ಎಲ್ಲ ರೈತರ ಪರವಾಗಿ ಕೇಳ್ತೀನಿ, ಅನುದಾನವನ್ನು ಬಿಡುಗಡೆ ಮಾಡಬೇಕು. ರೈತರಿಗೆ ವಿತರಣೆ ಮಾಡುವ ಸಬ್ಸಿಡಿ ಸಲಕರಣೆಗಳ ಪ್ರಮಾಣವನ್ನು ಆದಷ್ಟು ಇನ್ನೂ ಹೆಚ್ಚು ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ ಸರ್. ಕೃಷಿ ಚಟುವಟಿಕೆಯಲ್ಲಿ ತೊಡಗಿರುವ ರೈತರು ಅವಘಡಗಳಿಂದ ಮೃತಪಟ್ಟಾಗ ಸ ಸಂಬಂಧಿಸಿದ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ಒದಗಿಸಲು ತಾವು ಕ್ರಮ ಕೈಗೊಳ್ಳಬೇಕು ಸರ್. ಬೆಳೆ ವಿಮಾ ಹಾಗೂ ಬೆಳೆ ಪರಿಹಾರದ ಮೊತ್ತವನ್ನು ಹೆಚ್ಚಿಸಬೇಕು. ಯೋಜನೆಗಳಲ್ಲಿ ಆಯ್ಕೆ ಮಾಡಿ ಸಮಗ್ರ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುವುದು. ದಯವಿಟ್ಟು ಸರ್ ಈ ಅಹವಾಲುಗಳನ್ನು ತಾವು ಸ್ವೀಕರಿಸ್ತೀರಾ ಅಂತ ಎಲ್ಲ ರೈತರ ಬಾಂಧವರ ಪರವಾಗಿ, ನನ್ನ ಕ್ಷೇತ್ರ ಜನತಾ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್. ಆದಷ್ಟು ನಂದು ನಾನು ಕೆ ಪಿ ಸಿ ಸಿ ಸದಸ್ಯನಿ ಸರ್. ನಂದು ಒಂದು ಲೆಟರ್ ನಾನು ಇದಕ್ಕೆ ಅಟ್ಯಾಚ್ ಮಾಡಿ ಕೊಟ್ಟಿದ್ದೀನಿ. ಯಾಕಂದ್ರೆ ಇದೆಲ್ಲ ಅಂದ್ರೆ ಜನತೆ ಜೊತೆ ನಾನು ಸಹಿತ ಕ್ಷೇತ್ರದ ಶಾಸಕರಿಗೆ ಒಂದು ಪ್ರಶ್ನೆಗಳನ್ನು ಸಹಿತ ನಾನು ಹಾಕ್ತೀನಿ ಸರ್. ಯಾಕಂತಂದ್ರೆ ನಾನು ಈ ಜನತೆ ನಾನು.